ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಮಾರ್ಕೆಟ್ಗೆ ಹೋಗಿದ್ದೆ. ಸ್ವಲ್ಪ ತರಕಾರಿ, ಸ್ವಲ್ಪ ಸೊಪ್ಪು ತೊಗೊಂಡು ಬರಬೇಕು ಅಂತ. ಮಾರ್ಕೆಟಲ್ಲಂತೂ ತುಂಬಾ ಎಲ್ಲ ರೇಟು ಜಾಸ್ತಿನೇ ಆಗಿಬಿಟ್ಟಿದೆ. ಏನು ತೊಗೋಬೇಕು, ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನೋಡಿ. ಎಲ್ಲನೂ ಬೆಲೆ ತುಂಬಾ ಜಾಸ್ತಿನೇ ಆಗಿದೆ. ಇಷ್ಟೆಲ್ಲ ತುಂಬ ಬೆಲೆ ಏರಿಕೆ ಆಗಿದೆ. ಏನು ಮಾಡಬೇಕು? ಬಡವರಿದ್ದವರೆಲ್ಲ ಏನು ಮಾಡಬೇಕು? ನಮ್ಮಂಥವರು ಈ ರೀತಿಯಾಗಿ ತುಂಬಾ ಬೆಲೆ ಏರಿಕೆ ಜಾಸ್ತಿ ಮಾಡಿದ್ದಾರೆ. ತುಂಬಾ ಕಷ್ಟ ಆಗ್ತಿದೆ. ಏನಾದ್ರು ತೊಗೊಂಡು ಬರಬೇಕು ಮಾರ್ಕೆಟ್ಗೆ ಹೋಗಿ ಅಂತ ಅಂದರೆ ತುಂಬ ತುಂಬ ಜಾಸ್ತಿನೇ ಮಾಡಿದ್ದಾರೆ. ಈ ಬದನೆಕಾಯಿ ತೊಗೊಳ್ಳಿ, ಸೊಪ್ಪು ತೊಗೊಳ್ಳಿ, ತುಂಬ ಜಾಸ್ತಿನೇ ರೇಟ್ ಹೇಳ್ತಾ ಇದ್ದಾರೆ. ಮತ್ತೇನು ಮಾಡಬೇಕು? ಅನಿವಾರ್ಯ ಅಲ್ವಾ, ಇದನ್ನು ತಗೊಳ್ಳೇಬೇಕಾಗುತ್ತೆ. ಮತ್ತು ಉಪವಾಸ ಅಂತೂ ಇರೋಕ್ಕಂತೂ ಸಾಧ್ಯ ಇಲ್ಲ ಅಲ್ವಾ? ಹೇಗಾದರೂ ಮಾಡಿ ನಾವು ತಗೊಂಡು ಹೊಟ್ಟೆ ಅಂತ ನೋಡಬೇಕಲ್ಲ, ಹೊಟ್ಟೆ ಪಾಡು, ನಾವು ಏನಾದರೂ ತಿನ್ನಲೇಬೇಕಲ್ವ? ಇವತ್ತಿನ ವಿಡಿಯೋದಲ್ಲಿ ನಾನಿವತ್ತು ಸ್ವಲ್ಪ ತರಕಾರಿ ಸೊಪ್ಪು ತೊಗೊಂಡು ಬಂದಿದ್ದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸೊಬ್ರು ಯಾರು ನೋಡ್ತಾ ಇದ್ದಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನಿವತ್ತು ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟಲ್ಲಿ ಎಲ್ಲ ಬೆಲೆನೂ ತುಂಬಾ ಜಾಸ್ತಿನೇ ಹೇಳ್ತಾಯಿದ್ರು. ಏನಪ್ಪ ಮಾಡೋದು, ಇಷ್ಟು ಜಾಸ್ತಿ ಹೇಳ್ತಿದ್ದಾರಲ್ಲ, ಮತ್ತೇನು ಮಾಡಬೇಕು ಅಂತ ನಮಗೆ ಗೊತ್ತೇ ಆಗಲಿಲ್ಲ. ಹಾಗೂ ಹೀಗೂ ಇರಲಿ ಬಿಡು ಅಂತಂದು ತೊಗೊಂಡು ಬಂದ್ವಿ. ಮತ್ತೇನು ಮಾಡಬೇಕು, ಬೇಕೇ ಬೇಕಲ್ವಾ ಮನೆಗಂತೂ ಈ ತರಕಾರಿ ಸೊಪ್ಪು ಏನು ಒಂದಿಲ್ಲ ಅಂದ್ರೂ ನಡೆಯೋದಿಲ್ಲ ಅಲ್ವಾ? ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನಿವತ್ತು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವೇ. ನೋಡಿ, ಇವಾಗ ನಾನು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಈ ಕರಿಬೇವಿನ ಸೊಪ್ಪು ನೋಡಿ 10 ರೂಪಾಯಿ ಅಂತ ನೋಡಿ, 10 ರೂಪಾಯಿ ಕೊಟ್ಟಿದ್ದೀನಿ. ಆಮೇಲೆ ನೋಡಿ, ಇದು ಕೆಂಪು ರಾಜಗಿರಿ ತೊಗೊಂಡು ಬಂದಿದ್ದೀನಿ. ಈ ರಾಜಗಿರಿ ಸೊಪ್ಪು ಒಂದು ಕಂತೆಗೆ 15 ರೂಪಾಯಿ ಅಂತೆ ನೋಡಿ. ಮತ್ತೇನು ಮಾಡಬೇಕು, ಒಂದು ಕಂತೆಗೆ 15 ರೂಪಾಯಿ. ಹಾಗೆಯೇ ನೋಡಿ, ಬೀಟ್ರೋಟ್ ತೊಗೊಂಡೆ 2. ಇದು ಬೀಟ್ರೋಟೂ ಅಷ್ಟೇ, ಇದನ್ನು 1/4 kg ಅಂತೆ ನೋಡಿ ಹೆಂಗೆ ತೊಗೊಂಡಿದ್ದಾರೆ ಇದು ನೋಡಿ. ಹಾಗೆಯೇ ಸ್ವಲ್ಪ ಟೊಮೆಟೊ ಕಾಯಿ ತೊಗೊಂಡ್ವಿ. ಸ್ವಲ್ಪ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ಟೊಮೆಟೊ ಕಾಯಿ ಚಟ್ನಿ ತುಂಬಾ ರೊಟ್ಟಿಗೆ ಚಪಾತಿಗೆ ಚೆನ್ನಾಗಿರುತ್ತೆ. ಹಾಗೆ ಟೊಮೆಟೊ ಕಾಯಿ ತೊಗೊಂಡಿದ್ವಿ. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ಹಸಿಮೆಣ್ಸಿನ್ಕಾಯಿ ಖಾರದಿರೋದು ತೊಗೊಂಡಿದ್ವಿ. 1/4 kgನೇ 30 ರೂಪಾಯಿ ಅಂತೆ. ಹಾಗೆಯೇ ನೋಡಿ, ಬದನೆಕಾಯಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಎಷ್ಟು ಚೆನ್ನಾಗಿದೆ, ಇದಕ್ಕೆ ಭರ್ತಾ ಮಾಡ್ಬೋದು, ಪಲ್ಯ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅರ್ಧ kg ಬದನೆಕಾಯಿ ತೊಗೊಂಡಿದ್ವಿ. ಹಾಗೆಯೇ ಹಸಿ ಶುಂಠಿ ತೊಗೊಂಡಿದ್ವಿ. ಆಮೇಲೆ ಬೆಳ್ಳುಳ್ಳಿನೂ ಖಾಲಿಯಾಗಿತ್ತು, 1/4 kg ಬೆಳ್ಳುಳ್ಳಿ ತೊಗೊಂಡಿದ್ದೆ ನೋಡಿ.
ಆಮೇಲೆ ಈ ದೋಸೆಗೆ ಚಪಾತಿಗೆ ಬೇಕೇ ಬೇಕಲ್ವಾ ಅಂದ್ಬಿಟ್ಟು ಆಲೂಗೆಡ್ಡೆನೂ ತೊಗೊಂಡ್ವಿ. ನೆಕ್ಸ್ಟ್ ನೋಡಿ, 1/4 kg ಅಷ್ಟು ನಾನು ಕ್ಯಾರೆಟ್ ತೊಗೊಂಡು ಬಂದಿದ್ದೀನಿ, ಇದು ಇರಲಿ ಅಂತ ಅಂದ್ಬಿಟ್ಟು. ಹಾಗೆಯೇ ನೋಡಿ, ಇದು ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದೀವಿ. ಈ ಮೆಂತ್ಯ ಸೊಪ್ಪು 2 ಕಂತೆ ತೊಗೊಂಡು ಬಂದಿದ್ದೀವಿ. ಇದು ಸೇಮ್ ರೇಟ್ ತೊಗೊಂಡಿದ್ದಾರೆ, 15 ರೂಪಾಯಿಗೆ ಒಂದಂತೆ, 2 ತೊಗೊಂಡ್ವಿ. ಈ ಕೊತ್ತಂಬರಿ ಸೊಪ್ಪು ನೋಡಿ, ಇದು ಈಗ ಸ್ವಲ್ಪ ಕಡಿಮೆ ಆಗಿದೆ, ಇಲ್ಲಾಂದರೆ ಜಾಸ್ತಿ ಇತ್ತು. ಅಂದರೂ ಕಡಿಮೆ ಅಂದರೆ 10 ರೂಪಾಯಿ ಅಂತೆ ಒಂದು ಕಂತೆ. ಮೊದಲೆಲ್ಲ 20, 30, 50 ರೂಪಾಯಿ ಇರ್ತಿತ್ತು ನೋಡಿ ಕೊತ್ತಂಬರಿ ಸೊಪ್ಪಿಗೆ. ಯಾಕೋ ಸ್ವಲ್ಪ ಕಡಿಮೆ ಆಗಿದೆ ಇವಾಗ, ಇನ್ನೇನು ಕಡಿಮೆ ಆಗುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.